ಇಟ್ಲಿಗೆ ಹೋಗಿ ಮುಸ್ಲೋನಿನ ಭೇಟಿ ಮಾಡಿ ಈ ನಾಜಿ ಫ್ಯಾಸಿಸಮ್ ವಿಚಾರದಲ್ಲಿ ಆಳವಾಗಿ ಅದನ್ನು ಸ್ಟಡಿ ಮಾಡಿ ಯಾವ್ಯಾವ ರೀತಿ ನಾವು ಕೂಡ ಇದೇ ರೀತಿ ಮಾಡಬೇಕು ಅಂಥೇಳಿ ಇಟಲಿಯಿಂದ ತೆಗೆದುಕೊಂಡು ಬಂದು ಫ್ಯಾಸಿಸಮ್ ಯಾವ ರೀತಿ ಇರುತ್ತೆ ಅಂಥೇಳಿ ಮೊದಲನೆಯ ಬೋನ್ಸಾಲ್ ಮಿಲಿಟರಿ ಸ್ಕೂಲ್ನ ಪ್ರಾರಂಭ ಮಾಡ್ತಾರೆ ನಾಸಿಕಲ್ಲಿ 1930ನೇ ಇಸ್ವಿನಲ್ಲಿ. ಆದರೆ ಸಂಪೂರ್ಣವಾಗಿ ಭಾರತೀಯ ಜನತಾ ಪಾರ್ಟಿಗೇನಿದೆ, ಜನಸಂಘ ಮೊದಲು, ಹಿಂದೂ ಮಹಾಸಭಾ, RSS ಇವೆಲ್ಲವೂ ಸಹ ಸ್ವತಂತ್ರ ಹೋರಾಟದ ವಿರುದ್ಧ ಇದ್ದು ಬ್ರಿಟಿಷರ ಪರವೇ ಇದ್ದಂಥ ಸಂಘಟನೆ. ಆದ್ದರಿಂದ ಇವರು ಸ್ವತಂತ್ರ ಹೋರಾಟದ ವಿರುದ್ಧ ಇದ್ದ ಸಂಘಟನೆ. ಆದ್ದರಿಂದ ಇವರು ದೇಶದ ಬಗ್ಗೆ ಯಾರು ದೇಶಭಕ್ತಿ, ರಾಷ್ಟ್ರಭಕ್ತಿ ಬಗ್ಗೆ ಪಾಠ ಮಾಡೋದು ಅವಶ್ಯಕತೆ ಇಲ್ಲ ಅಂತ ಹೇಳಿ ನನ್ನ ಭಾವನೆ. 1947ನೇ ಇಸ್ವಿ ನಾವು ಸ್ವತಂತ್ರ ಬಂದ ಸ್ವಲ್ಪ ಬರೋದಕ್ಕಿಂತ ಮೊದಲು 47ನೇ ಇಸ್ವಿ ಜುಲೈಯಲ್ಲಿ ಆರ್ಗನೈಸರ್ ಪತ್ರಿಕೆಯಲ್ಲಿ ಬರೆದಿದ್ದಾರೆ ಏನಂತ, ಈ ರಾಷ್ಟ್ರದಲ್ಲಿ ಮೂರು ಬಣ್ಣ ಅಶುಭ, ನಾವು ತ್ರಿವರ್ಣ ಧ್ವಜವನ್ನು ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ, ನಮಗೇನಿದ್ರು ಎರಡು ಬಣ್ಣದ ಧ್ವಜ ಇಲ್ಲಾಂದರೆ ಭಗವ ಧ್ವಜ ಅಂತ ಹೇಳಿ ತ್ರಿವರ್ಣ ಧ್ವಜವನ್ನು ರಿಜೆಕ್ಟ್ ಮಾಡ್ತಾರೆ. ಸುಮಾರು 52 ವರ್ಷಗಳ ಕಾಲ RSS ಕಚೇರಿ ಮೇಲೆ ತ್ರಿವರ್ಣ ಧ್ವಜವನ್ನು ಹಾರಿಸ್ಲಿಕ್ಕೆ ಹೋಗೋದಿಲ್ಲ. ತ್ರಿವರ್ಣ ಧ್ವಜವನ್ನು ಹಾರಿಸ್ಲಿಕ್ಕೆ ಹೋದವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಕೇಸ್ ಬುಕ್ ಮಾಡಿಸಿದ್ದಾರೆ ಇವರು ನಾಗ್ಪುರಲ್ಲಿ.